ಗುರುಮಾತಾ ಶ್ರೀಗಳಿಗೆ ಹಾಗೂ ಸನ್ಮಾನ ಶ್ರೀ.
ಮಾತನ್ನು ನಾನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಛಾಯಾ ಹಬ್ಬವನ್ನು ಕುಟುಂಬದ ಸಮೇತ ಎಲ್ಲ ಛಾಯಾ ಚಿತ್ರಗಾರಕರು ಇವತ್ತು ಕುಟುಂಬದ ಸಮೇತ ಆಚರಿಸ್ತಾ ಇದ್ದಾರೆ. ಅದಕ್ಕೆ ನಾನು 185ನೆಯ ವಿಶ್ವ ಛಾಯಾಚಿತ್ರಗಾರಕರ ದಿನಾಚರಣೆಯ ಶುಭಾಶಯಗಳನ್ನು ನಾನು ಮತ್ತೊಮ್ಮೆ ತಮಗೆಲ್ಲರಿಗೂ ಕೋರಕ್ಕೆ ಇಚ್ಛೆಪಡ್ತೇನೆ. ಬಹುತೇಕ ನಮ್ಮ ಇತಿಹಾಸ ಇವತ್ತು ಇಳಕಲ್ ನಗರದಲ್ಲಿ ಬಹುತೇಕ ಇತಿಹಾಸದಲ್ಲಿ ಛಾಯಾಚಿತ್ರವನ್ನು ತೆಗೆಯುವಂಥದ್ದು ಬಹಳಷ್ಟು ಕಡಿಮೆ ಇತ್ತು. ಇವತ್ತು ಪ್ರತಿಯೊಬ್ಬರ ಮೊಬೈಲಲ್ಲೂ ಕೂಡ ಇವತ್ತು ನಮ್ಮ ಕ್ಯಾಮ್ರಾಗಳಿದ್ದಾವೆ, ಪ್ರತಿಯೊಬ್ಬರ ಮೊಬೈಲಲ್ಲೂ ಕೂಡ. ಯಾಕಂದರೆ ಈ ಮೊಬೈಲ್ ಇದ್ರೆ ಕಡಿಮೆ ಬಂದ ತಕ್ಷಣ ನಿಮ್ಮ ಡಿಮಾಂಡ್ ಕಡಿಮೆ ಆಗೈತೆ, ಇಲ್ಲಾಂದ್ರೆ ನಿಮ್ಮ ಡಿಮಾಂಡ್ ಎಂದೆಂದೂ ಕಡಿಮೆ ಆಗೋದಿಲ್ಲ, ಈಗೂ ಕೂಡ ಆಗೋದಿಲ್ಲ, ಅದು ಮಾತು ಬೇರೆ. ಯಾಕಂದರೆ ಯಾವುದೇ ಒಂದು ಒಳ್ಳೆಯ ಕಾರ್ಯ ಇವತ್ತು ಒಂದು ಮನೆಯಲ್ಲಿ ಜರುಗಬೇಕು ಅಂದರೆ ನಮಗೆ ಛಾಯಾಚಿತ್ರಗಾರರು ಬಹಳ ಅವಶ್ಯಕತೆ. ಯಾಕಂದರೆ ತಮ್ಮ ಇಲ್ಲಾರ್ದೆ ನಾವು ಯಾವುದನ್ನು ಕೂಡ ಸೆರೆ ಹಿಡಿಯೋಕ್ಕೂ ಆಗೋದಿಲ್ಲ, ಅದನ್ನು ನಾವು ಬೆಳಕನ್ನು ಚೆಲ್ಲೋಕ್ಕಾಗೋದಿಲ್ಲ, ತೋರ್ಸೋಕ್ಕಾಗೋದಿಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಬಹಳ ಕಷ್ಟದ ಪರಿಸ್ಥಿತಿಯಲ್ಲಿ ಕೂಡ, ಯಾಕಂದರೆ ತಮ್ಮ ಪರಿಸ್ಥಿತಿಯನ್ನು ನಾವು ಅವಲೋಕನೆ ಮಾಡಿದರೆ ಬಹಳ ಕಷ್ಟದಕ್ಕೆ ಯಾರ ಕಡೆಯೂ ಸಾಧ್ಯ ಇರಲಿಲ್ಲ ಅನ್ನೋ ಮಾತನ್ನು ನಾನು ಮೊಟ್ಟ ಮೊದಲನೇದು ಹೇಳಕ್ಕೆ ಇಷ್ಟಪಡ್ತೇನೆ.
ಅವ್ರು ಬಂದು ಹಿಂಗೆ ಫೋಟೋ ಹಿಂಗೆ ಎತ್ತಿ ಬಿಡ್ತಿದ್ರು, ಅದನ್ನು ಎತ್ತಿ ಹಿಂಗೆ ಕ್ಲಿಕ್ ಮಾಡ್ತಿದ್ರು.
ಯಾಕಂದರೆ.
ಭಾಳ ಚಂದ ಇತ್ತು ಫೋಟೋ ಅವತ್ತಿನ ಕಾಲದಲ್ಲಿ. ಈಗ ಎಲ್ಲ ಹೋಗಿ ಈಗ ಬಂದ್ಬಿಟ್ಟಾವ. ಈಗ ಇದು ಟೆಕ್ನಾಲಜಿ ಅಡ್ವಾನ್ಸ್ ಆದಂಗೆ ಅಡ್ವಾನ್ಸ್ ಆದಂಗೆ ಎಲ್ಲ ಬರ್ತೈತಿ. ಅದೊಂದು ಸಂಭ್ರಮಾಚರಣೆ. ಈಗ ಆ ಫೋಟೋ ತೆಗೆಸ್ಕೊಳ್ಳೋ ಸಂಭ್ರಮಾಚರಣೆ ಇಲ್ಲ. ಪ್ರತಿಯೊಬ್ಬರು ಸ್ಟುಡಿಯೋಗೆ ಹೋಗಿ ಫೋಟೋ ತೆಗೆಸ್ಕೊಂತಿದ್ರು ಅವಾಗ. ಎಲ್ಲರೂ ಅಲಂಕಾರ ಮಾಡಿಕೊಂಡು ಸಾಯಂಕಾಲಕ್ಕೆ ಎಲ್ಲರೂ ಕೂಡಿ ಫೋಟೋ ತೆಗೆಸ್ಕೊಂಡು ಹೋಗಿದ್ರು. ವಿಭೂತಿ ಹಚ್ಕೊಂಡು ಅಲ್ಲೇ ಒಂದು ರೂಮ್ ಮಾಡಿರ್ತಿದ್ರು. ಎಲ್ಲರೂ ಅಲ್ಲೇ ರೂಮ್ನ್ಯಾಗ ಅಷ್ಟು ಹೆಣ್ಮಕ್ಳಿಗೆ ಒಂದು ರೂಮ್, ಗಂಡ್ಮಕ್ಳಿಗೆ ಒಂದು ರೂಮು, ವಿಭೂತಿ ಸಹಿತ ಇಟ್ಟಿದ್ರು. ವಿಭೂತಿ, ಕುಂಕುಮ, ಬಾಚಣಿಗೆ ಎಲ್ಲ ಇಟ್ಟಿರ್ತಿದ್ರು ಅಲ್ಲೇ. ಎಲ್ಲ ಇಟ್ಟು ಹೆಂಗೆ ಹೆಂಗೆ ಮಾಡ್ಬೇಕು ಹಂಗೆ ಅಲಂಕಾರ ಮಾಡ್ಕೊಂಡು ಮನೆಯಿಂದನೇ ಅಲಂಕಾರ ಮಾಡ್ಕೊಂಡು ಹೋಗಿದ್ರು. ಎಲ್ಲರೂ ಎಲ್ಲಿ ಕೊಂಡ್ರು ಫೋಟೋ ತೆಗೆಸ್ಕೊಳಕ್ ಹೊಂಟಾರ. ಮತ್ತೇನದ ಅದೋ ಒಂದು ಹಬ್ಬ. ಆದ್ರೆ ಫೋಟೋ ತೆಗೆಸ್ಕೊಂಡು ಬಂದ ಮ್ಯಾಗ ಅದನ್ನ ಎಲ್ಲ ಹಿಡ್ಕೊಂಡ್ ಬಂದ ಮ್ಯಾಗ ಓಣಿಗೆಲ್ಲ ತೋರಿಸೋದು ಅದನ್ನ. ಅದ ಒಂದು ಖುಷಿನ ಖುಷಿ. ಆದ್ರೆ ಆ ಖುಷಿ ಇಲ್ಲ ಅನಿಸ್ತಾ ಇರೋದು. ಏನೂ ಇಲ್ಲ, ಸ್ವಲ್ಪ ದುಡ್ಡಿನಾಗ ಎಷ್ಟು ಖುಷಿ ಪಡ್ತಿದ್ರು ಅವರು. ಆದ್ರೆ ಆ ಖುಷಿ ಈಗಿಲ್ಲ. ಯಾಕಂದ್ರೆ ಟೆಕ್ನಾಲಜಿ ಅಡ್ವಾನ್ಸ್ ಬಂದು ದಿನಕ್ಕೆ 1000 ಫೋಟೋ ತಕ್ಕೊಂತಾರೆ ಈಗ. ತಮ್ಮ ಫೋಟೋ ತಾವು ತಕ್ಕೊಂತಾರೆ ಈಗ. ಹಿಂಗಾಗಿ ಖುಷಿ ಎಂಬುದು ಭಾಳ ಆತಂದ್ರೆ ಖುಷಿ ಹೋಗತ್ತೆ, ಭಾಳ ಆತಂದ್ರೆ ಖುಷಿ ಹೋಗತ್ತೆ.